ಜೈ ಗುರುದೇವ್. ನನ್ನ ಹೆಸರು ರವಿಚಂದ್ರ ಅಂತಂದೇಳಿ. ನಾನು ಮೂಲತಃ ಶಿಕ್ಷಕ ವೃತ್ತಿಯಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈಗ ಒಂದು ಕ್ಲಸ್ಟರ್ನ CRP ಆಗಿ 4ನೇ ವರ್ಷ ಕೆಲಸ ಮಾಡ್ತಾ ಇದ್ದೀನಿ. ನಾನು ಇದೇ ಆನಂದ ಯೋಗ ತರಬೇತಿ ಶಿಬಿರದಲ್ಲಿ ತರಬೇತಿಯನ್ನು ಪಡೆದು ಈಗ 1.5 ವರ್ಷಗಳಾಯ್ತು ನಾನು ಪಡ್ಕೊಂಡು. ನಾನು ಪಡ್ಕೊಳ್ಳೋ ಜೊತೆಗೆ ನಮ್ಮ ಮನೆಯಲ್ಲಿ 4 ಜನ ಪಡ್ಕೊಂಡಿದ್ದೀನಿ. ನಾನು ಫಸ್ಟ್ ಡೇ ಪರಿಚಯ ದಿನ ಸಂಡೇ ದಿವಸ ನಾನು ನನ್ನ ಅನಿಸಿಕೆಯನ್ನು ವ್ಯಕ್ತಪಡಿಸಿದೆ. ಇದರಿಂದ ಎಷ್ಟು ಲಾಭ ಇದೆ ಅಂತಂದ್ರೆ, ನಮ್ಮ ಫಾದರ್ಗೆ ಬೆನ್ನಲ್ಲಿ 90% ನರ್ವ್ ಬ್ಲ್ಯಾಕ್ ಆಗಿತ್ತು. ಅವ್ರಿಗೆ ನ್ಯೂರಾಲಜಿಸ್ಟ್ ಹತ್ರ ತೋರಿಸಿದ್ವಿ, ಸರ್ಜರಿ ಮಾಡಲೇಬೇಕಂತ ಹೇಳಿದ್ರು. ನಾವು ಬೇಡ ಅಂತ ಸುಮ್ಮನೆ ಆದ್ವಿ. ನಂತರ ಇದೇ ಕ್ಲಾಸಲ್ಲಿ ನಾವು ಗುರೂಜಿ ಅವರ ಜೊತೆ ಅದೇ ಜಾಗದಲ್ಲಿ ನಮ್ಮ ಫಾದರ್ಗೆ ಮತ್ತು ನಾನು, ನಮ್ಮ ವೈಫ್ 3 ಜನನು ಅಟ್ ಎ ಟೈಮ್ ಕ್ಲಾಸಲ್ಲಿ ತೊಗೊಂಡ್ವಿ. ನಮ್ಮ ಫಾದರ್ ಇವತ್ತಿಗೂ ಅಬ್ಸಲ್ಯೂಟ್ಲಿ ಮನೆ ಎಲ್ಲ ಕೆಲಸ ಮಾಡ್ತಾ ಹೊಲಕ್ಕೆ ಹೋಗಿ ಆರಾಮಾಗಿ ತಿರುಗಾಡ್ತಾರೆ ಇವತ್ತು. ಅದು ಒಂದು. ಎರಡನೇದು, ನನಗೆ ಬ್ಯಾಕ್ ಪೈನು ಮತ್ತೆ ಸಯಾಟಿಕ ಅಂತ ಬರುತ್ತೆ. ಈ ಕಡೆ ಕಾಲು ಆ ಕಡೆ ಈ ಕಡೆ ಯಾವುದೋ ಒಂದು ಕಾಲಿಗೆ ಕಾಲು ಕೆಳಗಿಂದ ಮೇಲೆವರೆಗೂ ಹರಿತಾ ಇರ್ತದೆ, ಆಮೇಲೆ ನೋ ಪೇನ್ ಇರ್ತದೆ, ನಿದ್ದೆ ಬರಲ್ಲ. ಈ ಕ್ಲಾಸ್ ತಗೊಂಡ್ಮೇಲೆ ನನಗೆ ಅದು ಇಲ್ಲ. ನಂತರ ನಮ್ಮ ಶ್ರೀಮತಿ ಅವರು ಕೂಡ ಇಲ್ಲಿ ಬಂದಿದ್ದಾರೆ. ಅವರಿಗೆ ಫಸ್ಟ್ ಡೆಲಿವರಿ ಆದ ನಂತರ ತಲೆ ಚಕ್ಕರೆಲ್ಲ ಬರೋದು. ಹಿಂಗೆ ನಡೀತಾ ನಡೀತಾ ಹಂಗೆ ತಲೆ ಚಕ್ಕರ್ ಬಂದು ಕೂತ್ಕೊಂಬಿಡೋದು. ಈ ಕ್ಲಾಸ್ ತಗೊಂಡ್ಮೇಲೆ ಅವರಿಗೆ ಇವತ್ತಿನವರೆಗೂ ಆ ಒಂದು ತಲೆ ಚಕ್ಕರ್ ಬಂದಿಲ್ಲ. ಇದು ನಮಗೆ ಬಂದಿರತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿರ್ತಕ್ಕಂಥದ್ದು. ಅಂದ್ರೆ ನಮ್ಗೆ ಏನೋ ಒಂದು ರೋಗ ಅಥವಾ ಅದೇನೋ ಬಂದಿರತಕ್ಕಂಥದ್ದು. 1.5 ವರ್ಷದಿಂದ ನಾನು ನೆಗಡಿಗಾಯ್ತು, ಜ್ವರಕ್ಕಾಯ್ತು ಟ್ಯಾಬ್ಲೆಟ್ ತಗೊಂಡಿಲ್ಲ ನಾನು. ಯಾಕಂದ್ರೆ ಅದನ್ನ ಇನ್ ಕೇಸ್ ಬಂತು ಅಂದ್ರೆ ಅದು 1 or 2 days ಅಲ್ಲಿ ತನ್ನಷ್ಟು ತಾನೇ ಹೋಗುತ್ತೆ. ನಂತರ ಬೇಸಿಕಲಿ ಬೆಳಗ್ಗೆ ನನಗೆ 7:30 8 ಗಂಟೆಗೆ ಟಿಫಿನ್ ಬೇಕಾಗಿತ್ತು. ಬಟ್ ಈಗ ಸಾಕಷ್ಟು ಜನ ನಮ್ಮ ಇದು ಎಲ್ಲ ಶಿಬಿರಾರ್ಥಿಗಳು ಹೇಳಿದ್ರು, ಏನಪ್ಪಾ ಅಂತಂದ್ರೆ ಪ್ರಾಣಾಯಾಮ ಮಾಡಿದ್ರೆ ನಿಮಗೆ ಬೇಕು ಅಂದ್ರೆ ತಿನ್ಬೋದು, ಇಲ್ಲಾಂದ್ರೆ ಹಂಗೇನೆ ಇಟ್ಬಿಡ್ಬೋದು. ಕಳೆದ ಅಕ್ಟೋಬರಲ್ಲಿ ಗುರೂಜಿಯವರ ಮಾರ್ಗದರ್ಶನದಲ್ಲಿ ದಸರಾದಲ್ಲಿ 9 ದಿವಸ ನೀವು ರಾ ಫುಡ್ ಜೊತೆ ಇರ್ಬೋದು, ಅಥವಾ ಜ್ಯೂಸ್ ಜೊತೆ ಇರ್ಬೋದು, ಅಥವಾ ವಾಟರ್ ಜೊತೆ ಇರ್ಬೋದು ಅಂತಂದೇಳಿ 3 ಆಪ್ಷನ್ ಕೊಟ್ಟಿದ್ದಾರೆ ಗುರೂಜಿ ಅವರು. ದಸರಾದಲ್ಲಿ ದೇವಿ ಪುರಾಣ ನಡೀತದೆ.
ಆ ಸಂದರ್ಭದಲ್ಲಿ ನಾನು ಆಗಲಿ ವಾಟರ್ ಜೊತೆ ಇರೋಣ ಅಂತ ಅನಿಸ್ತು. 9 ಡೇಸ್ ಅಂದ್ರೆ ಅದಕ್ಕೆ ಗುರೂಜಿಯವರು ಒಂದಿಷ್ಟು ಇನ್ಸ್ಟ್ರಕ್ಷನ್ ಕೊಡ್ತಾರೆ ಹೆಂಗೆ ಇರಬೇಕು ಅಂತಂದೆ. ಬೆಳಗ್ಗೆ ಸಾಯಂಕಾಲ ಪ್ರಾಣಾಯಾಮ 3 ಟೈಮ್ಸ್ ಮೆಡಿಟೇಷನ್ ಕಂಪಲ್ಸರಿ ಮಾಡ್ರಂತಂದೆ. 9 ಡೇಸು ನಾನು ಬೆಳಗ್ಗೆ ಮನೆಯಲ್ಲೂ ದೇವಿ ಪುರಾಣ ಓದ್ತಾ ಇದ್ದೆ ಮತ್ತು ಸಾಯಂಕಾಲ ಇಲ್ಲಿ ಅಲ್ಕುಂದಿ ಮಠದಲ್ಲಿ ಅಲ್ಲಿ ಗುರುಗಳ ಹತ್ರ ಅಲ್ಲಿ ಪಾರಾಯಣ ಮಾಡ್ತಾ ಇದ್ದೆ. ಹೋಲ್ ಡೇ ಓನ್ಲಿ ವಾಟರ್ ಜೊತೆ 9 ಡೇಸ್ ಇದ್ದೆ. ಅದಕ್ಕೆ ಕಾರಣ ಏನಂತಂದ್ರೆ ಇದೇ ತರಬೇತಿ, ಇಲ್ಲಿ ಒಂದು ಯೋಗ ಮತ್ತು ಈ ಪ್ರಾಣಾಯಾಮ ಈ ಒಂದು ತರಬೇತಿ ಶಿಬಿರದಲ್ಲಿ ಪಡ್ಕೊಂಡಿರ್ತಕ್ಕಂಥದ್ದೇ ನನ್ನ 9 ದಿನಗಳ ಕಾಲ ನಾನು ಇರಬಹುದು ಅಂತಕ್ಕಂಥದ್ದನ್ನ, ಆ ಸಾಮರ್ಥ್ಯ ಅದನ್ನ ನಾನು ಪಡ್ಕೊಂಡಿದ್ದು ಇಲ್ಲಿಂದಾನೆ. ಅಷ್ಟೇ ಅಲ್ಲ, ನಾನು ಪ್ರಾರಂಭದಲ್ಲಿ ಒಂದು ಮಾತು ಹೇಳಿದ್ದೆ, ಏನಪ್ಪಾ ಅಂದ್ರೆ ಜೀವನದ 360 ಡಿಗ್ರಿಗೆ ಏನ್ ಬೇಕು ಅದನ್ನ ಇಲ್ಲಿ ನಮಗೆ 10 ದಿನಗಳಲ್ಲಿ ಸಿಗ್ತದೆ ಅಂತಕ್ಕಂಥದ್ದು. ಸ್ಟಾರ್ಟಿಂಗಲ್ಲಿ ಹಾಗಲಕಾಯಿ ಕಹಿನೇ ಇರ್ತದೆ, ಆದರೆ ಅದರಕ್ಕೆ ಉತ್ತಮವಾಗಿದ್ದು ಉದರಕ್ಕೆ ಒಳ್ಳೆಯದಲ್ಲ, ಉದರಕ್ಕೆ ಒಳ್ಳೆಯದಾಗಿದ್ದು ಅದರಕ್ಕೆ ಒಳ್ಳೆಯದಾಗಿರೋದಿಲ್ಲ. ಯಾಕಂದ್ರೆ ನಮಗೆ ಸ್ವೀಟೇ ಕೇಳುತ್ತೆ ನಾಲಿಗೆ, ಆದ್ರೆ ಅದು ಹೊಟ್ಟೆಗೆ ಒಳ್ಳೆಯದಲ್ಲ. ಹೊಟ್ಟೆಗೆ ಕಹಿ, ನಾಲಿಗೆ ಕಹಿ ಆಗಿರೋದು ಹೊಟ್ಟೆಗೆ ಬಹಳ ಒಳ್ಳೆಯದು. ಹಂಗಾಗಿ ನಮ್ಮ ಜೀವನದ ದಿಕ್ಕನ್ನೇ, ಜೊತೆಗೆ ಸಣ್ಣ ಸಣ್ಣ ಪುಟ್ಟಕ್ಕೆ ಮನೆ ಹೆಂಡತಿ ಮೇಲೆ, ಮಕ್ಕಳ ಮೇಲೆ, ತಂದೆ ತಾಯಿಗಳ ಮೇಲೆ ಸಿಟ್ಟಾಗ್ತಕ್ಕಂಥದ್ದು ಎಲ್ಲ ನಾವು ಅನುಭವಿಸ್ತಾ ಇದ್ವಿ. ಬಟ್ ಯಾವಾಗ ಈ ಒಂದು ತರಬೇತಿ ಶಿಬಿರದಲ್ಲಿ ಬಹಳಷ್ಟು ಜನ ಕೆಲವೊಂದು ಎಕ್ಸ್ಪ್ರೆಸ್ ಮಾಡಿದ್ರು, ಏನಪ್ಪಾ ಅಂದ್ರೆ ಯೋಗ ತರಬೇತಿ ಅಂದ್ರೇನು ಬರೀ ಯೋಗ ಅಷ್ಟೇ ಮಾಡಿಸ್ತಾರೆ, ಪ್ರಾಣಾಯಾಮ ಅಷ್ಟೇ ಮಾಡಿಸ್ತಾರೆ, ಎಕ್ಸಸೈಸ್ ಅಷ್ಟೇ ಮಾಡಿಸ್ತಾರೆ ಅಂತಕ್ಕಂಥದ್ದು. ಅದು ಒಂದ್ ತಾಸು ಅಷ್ಟೇ ಇರ್ತಿತ್ತು. ಆ ನಂತರ ಉಳಿದಂಥ 2 ತಾಸುಗಳು ನಮ್ಮ ಮನಸ್ಸಿಗೆ, ಮನಸ್ಸಿನ ರೋಗ ಕಳೆದ್ವಿ ಅಂತಂದ್ರೆ ನಮಗೆ ದೇಹಕ್ಕೆ ಯಾವುದೇ ರೋಗ ಬರೋದಿಲ್ಲ. ಹಂಗಾಗಿ ಆ ಮನಸ್ಸಿನ ರೋಗವನ್ನು ತೆಗಿತಕ್ಕಂಥ ಕೆಲಸ ಗುರೂಜಿ ಅವರು ಮಾಡಿದ್ದಾರೆ. ಸಾಕಷ್ಟು ಜನರಿಗೆ ನಾ ಹೇಳ್ತಾ ಹೋಗ್ತೀನಿ. ಆಮೇಲೆ ಒಂದು ಮಾತು ಹೇಳ್ತಾರೆ, ನಾವು ಜೆಸಿನಲ್ಲಿ ಹೋದಾಗ ನಾ ಗುರೂಜಿ ಅವರು ಯಾವಾಗಲೂ ನಿಮ್ದೆಲ್ಲ ಕಳಿಸಿದ ಮೇಲೆ ವಾಲಂಟಿಯರ್ ಕೂರ್ಸ್ಕೊಂಡು ಒಂದು ಮಾತು ಹೇಳ್ತಾ ಇದ್ರು. ಏನಪ್ಪಾ ಅಂತಂದ್ರೆ, ನೀವು ಬರೀ ಬಾಯಿಂದ ಹೇಳಿದ್ರೆ ಜನ ನಂಬಲ್ಲ, ನೀವು 100% ಪ್ರಾಣಾಯಾಮ ಮನೆಯಲ್ಲಿ ಮಾಡಿದ್ರೆ ನೀವು ಹೇಳೋದು ಬೇಕಾಗಿಲ್ಲ, ನಿಮ್ಮಿಂದ ವೈಬ್ರೇಷನ್ ತನ್ನಷ್ಟಕ್ಕೆ ತಾನೇ ಕನೆಕ್ಟ್ ಆಗುತ್ತೆ ಅವರಿಗೆ ಅಂತಂದೇ ಹೇಳ್ತಾ ಇದ್ರು. ಹಂಗಾಗಿ ಯಾವುದೇ ಕಾರಣಕ್ಕೂ ಇಲ್ಲಿ ಪಡೆದಿರ್ತಕ್ಕಂಥ ಇದನ್ನ 10 ದಿವಸಕ್ಕೆ ಇಲ್ಲಿಗೆ ಬಿಟ್ಟು ಹೋಗ್ಬೇಡ್ರಿ, ಅದರಿಂದ ನಮಗೆ ನಷ್ಟ. ಜೊತೆಗೆ ಒಂದು ಸುಸ್ಥಿರ ಸಮಾಜ, ಒಂದು ಸುಸ್ಥಿರ ದೇಶ ಕಟ್ಟಬೇಕಂತಂದ್ರೆ ಪ್ರತಿಯೊಬ್ಬ ಪ್ರಜೆ ಉತ್ತಮ ಆರೋಗ್ಯವನ್ನು ಪಡ್ಕೊಂಡಿದ್ರೆ ಮಾತ್ರ ದೇಶದ ಅಭಿವೃದ್ಧಿ ಸಾಧ್ಯ ಅಂತ ಇದನ್ನ ನಮ್ಮ ಗುರೂಜಿ ಅವರು ನಮ್ಗೆ ಕಳ್ಸ್ಕೊಟ್ಟಿದ್ದಾರೆ. ಎರಡನೇದೇನಪ್ಪಾ ಅಂತಂದ್ರೆ, ಇಲ್ಲಿ ಯಾರಿಗೂ ಕಮಿಷನ್ ಇಲ್ಲ.
ಕೆಲವ್ರ ಮನಸ್ಥಿತಿ ಹೆಂಗಾಗ್ಬಿಡೋದಂದ್ರೆ ಇವತ್ತು ವ್ಯವಸ್ಥೆ ಹಂಗಾಗಿದೆ. ಏನಿಲ್ಲ, ಅವ್ರು ಏನೋ ಏನೋ ಮಾಡ್ತಾರೆ, ಇವ್ರು ಏನೋ ಮಾಡ್ತಾರೆ ಅಂತಂದೇಳಿ. ಸ್ವತಃ ನಮ್ಮ ಶಿಕ್ಷಕರೇ ಒಬ್ರು ನಾನು ಕೇಳಿದ್ದೀನಿ, ಜಸ್ಟ್ ಇದು ಒಂದೇ ಸುದರ್ಶನ ಕ್ರಿಯೆಗೆ ಬೇಕಾದಷ್ಟು ದುಡ್ಡು ತಗೊಂತಾರೆ. ಆಮೇಲೆ ಈ ಗಾಂಧಾರಿಗೆ ಬರೀ 2 ದಿನ ಇಲ್ಲೇ ಬಳ್ಳಾರಿನಲ್ಲಿ ಯಾವುದೇ ರೆಸಿಡೆನ್ಷಿಯಲ್ ಇಲ್ಲ, ಯಾವುದೇ ಊಟದಿಲ್ಲ, 2 ದಿನ ಅವ್ರ ಮನೆಯಿಂದನೇ ಇಲ್ಲೇ ಬಳ್ಳಾರಿನಲ್ಲೇ ಕೊಟ್ಟಿದ್ದಾರೆ. 2 ದಿನಕ್ಕೆ 10,000 ರೂಪಾಯಿ ತಗೊಂಡ್ರು. ನಾನು ಅವ್ರಿಗೆ ಹೇಳಿದೆ, ರೀ ಅದೇ 10,000 ರೂಪಾಯಿ ತಗೊಂಡು 10 ದಿವಸ ಅವ್ರ ಹತ್ರ ಇಟ್ಕೊಂಡು ತಮ್ಮ ಸ್ವಂತ ಮಕ್ಕಳಂತೆ ನೋಡಿ ಒಳ್ಳೆಯ ಊಟ ಕೊಟ್ಟು ಅದ್ಭುತವಾದಂಥ ಸಂಸ್ಕಾರವನ್ನು ಕೊಡ್ತಕ್ಕಂಥ ಕೆಲಸ ನಮ್ಮ ಗುರೂಜಿಯವರು ಮಾಡ್ತಾರೆ ಅಂತಂದೇಳಿ ಸಾಕಷ್ಟು ಜನ ಮಕ್ಕಳನ್ನು ಕೂಡ ಕಳಿಸಿದ್ದಾರೆ. ಹಂಗಾಗಿ ಇವತ್ತಿನ ಮಕ್ಕಳಿಗೆ ನಾವು ಎಷ್ಟರ ಮಟ್ಟಿಗೆ ಮೌಲ್ಯಗಳನ್ನ ಕೊಡ್ತೀವಿ ಅನ್ನೋದನ್ನ ನಾವೇ ಒಂದು ಜಸ್ಟ್ ಅಬ್ಸರ್ವ್ ನಮ್ಮನ್ನು ನಾವು ಗಮನಿಸ್ಕೊಂಡ್ರೆ ನಾವು ಭಾಳ ದೂರ ಹೋಗ್ಬಿಟ್ಟಿದ್ವಿ. ನಮ್ಮ ಮನೆಯಲ್ಲಿ ನಮ್ಮ ಅಜ್ಜಿ, ನಮ್ಮ ಅವ್ವ, ನಮ್ಮ ತಾಯಿಯವರು ನಮ್ಮ ಸಣ್ಣವರಿದ್ದಾಗ ಒಂದಷ್ಟು ನೀತಿ ಕಥೆಗಳನ್ನ ನಮ್ಮ ಕೈಗೆ ದುಡ್ಡೇ ಸಿಗ್ತಿರ್ಲಿಲ್ಲ. ಆದ್ರೆ ಇವತ್ತು ನಮ್ಮ ಜೇಬಿ ಕೈ ಹಾಕಿ ನಮ್ಮ ಮಕ್ಕಳು ತೆಗಿತಾರೆ, ಎಷ್ಟೋ ಮುಂದೆ ಹೋಗ್ಬಿಟ್ರೆ. ಅಂದ್ರೆ ಮನುಷ್ಯ ಊಟ, ಬಟ್ಟೆ, ನೆಮ್ಮದಿ ಇದಿದ್ರೆ ಸಾಕು. ಅಷ್ಟಿದ್ರೆ ಏನ್ ಬೇಕಾದ್ರೂ ಆರೋಗ್ಯ. ಇವತ್ತು ನೋಡ್ತಾ ಇದ್ದೀವಿ, ಆರೋಗ್ಯದ ಬೆಲೆ ಆಸ್ಪತ್ರೆಗೆ ಇರೋನಿಗೆ ಮಾತ್ರ ಗೊತ್ತು. ಆ ನೋವು ಅವನು ಎಷ್ಟು ಕೋಟಿ ಕೊಟ್ಟರು ವಾಪಸ್ ಪಡ್ಕೊಳಕ್ಕಾಗಲ್ಲ. ಹಂಗಾಗಿ ತಾವೆಲ್ಲರೂ ಮುಂದಿನ ದಿನಮಾನಗಳಲ್ಲಿ ತಾವೆಲ್ಲರೂ ಸಹಕಾರ ಕೊಟ್ಟರೆ ಇದೇ ಹಾಲಲ್ಲಿ 100 ಜನನ್ನು ಸೇರಿಸ್ಕೊಂಡು ನಾವು ತರಬೇತಿಯನ್ನು ಕೊಡ್ತಕ್ಕಂಥದ್ದು. ಆಮೇಲೆ ಒಂದು ಮಾತು ಕೊಡ್ತೀವಿ ನಾವು, ಏನಪ್ಪಾ ಅಂತಂದ್ರೆ ಜಗತ್ತಿನ ತಂದೆ ತಾಯಿಯಾಗಿ ಇನ್ನೊಬ್ರಿಗೆ ಒಳ್ಳೇದನ್ನ ಮಾಡ್ತೀವಿ ಅಂತಕ್ಕಂಥದ್ದು. ಆ ಮನಸ್ಥಿತಿನ ಒಂದು ಸಣ್ಣ ಕ್ರಿಮಿ ಕೀಟ ಬಂದರೂ ಕೂಡ ಅದನ್ನ ಸಾಯಿಸದೇ ಇರೋದು, ಯಾಕಂದ್ರೆ ಅದು ನಮ್ಮನ್ನೇನು ನಮಗೇನು ಮಾಡಲ್ಲ. ಆ ಮನಸ್ಥಿತಿ ಅದನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಕ್ಕಂಥದ್ದು ಅದ್ಭುತವಾದಂಥ ಕಾರ್ಯಕ್ರಮ. ತಾವೆಲ್ಲರೂ ಅದಕ್ಕೆ ಸಹಕಾರ ಕೊಡ್ತೀರಿ. ಮುಂದಿನ ದಿನಮಾನಗಳಲ್ಲಿ ಪದೇ ಪದೇ ಈ ಕಾರ್ಯಕ್ರಮಗಳಾಗೋದ್ರಿಂದ ನಾವು ಎಷ್ಟು ನಮ್ಮಲ್ಲಿ, ಯಾಕಂದ್ರೆ ಕೆಟ್ಟದ್ದು ಬಿಟ್ಕಂತ ಹೋದ್ರು ಕೂಡ ಅದು ನಮ್ಮಿಂದ ಬರ್ತಾ ಇರ್ತದೆ, ಒಳ್ಳೆಯದು ಹತ್ತಿದ್ರು ಕೂಡ ಅದು ಮುಂದೆ ತಗೊಳ್ಳೋದು ಕಷ್ಟ. ಹಂಗಾಗಿ ಈ ತರಬೇತಿ ಕಾರ್ಯಕ್ರಮಗಳು ನಡೀತಾ ಇದ್ದಂಗೆ ನಡೀತಾ ಇದ್ದಂಗೆ ಏನಾಗುತ್ತೆ ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಕಲ್ಮಶಗಳು, ನಮ್ಮಲ್ಲಿರ್ತಕ್ಕಂಥ ದೋಷಗಳು ಎಲ್ಲ ಹೋಗ್ತವೆ. ಒಂದು ಹೇಳಿದ್ವಿ, ಪ್ರಾರಬ್ಧ ಅದು ನಮ್ಮನ್ನು ಬಿಟ್ಟು ಹೋಗುತ್ತೆ. ಪುಣ್ಯ ಇದ್ರೆ ಮಾತ್ರ ಈ ಇದರಲ್ಲಿ ಈ ಶಿಬಿರದಲ್ಲಿ ಭಾಗವಹಿಸಕ್ಕೆ ಸಾಧ್ಯ. ನೀವೆಲ್ಲರೂ ಪುಣ್ಯವಂತರು. ಆ ಪುಣ್ಯವಂತರ ಜೊತೆ ನಾವು ಕೂಡ ಇಲ್ಲಿ ಪುಣ್ಯವನ್ನು ಪಡ್ಕೊಂಡಿದ್ದೀವಿ ಅಂತಂದು ಹೇಳ್ತಾ ಈ ಒಂದು ನಾಲ್ಕು ಮಾತಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ನಿಮ್ಮೆಲ್ಲರ ಕರಣಕ್ಕೂ ಗುರೂಜಿಯವರ ಚರಣಕ್ಕೂ ಅರ್ಪಿಸುತ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೀನಿ. ಜೈ ಗುರುದೇವ್.